ಪ್ರಮೋದ್ ಮಧ್ವರಾಜ್ ಅವರಿಗೆ ಬಿಜೆಪಿಯಿಂದ ಟಿಕೆಟ್ ಸಿಗುವ ಭರವಸೆ ಇದೆಯಾ?
ಬಿಜೆಪಿಯಲ್ಲಿ ನನಗೆ ಯಾವ ಸ್ಥಾನಮಾನ ಸಿಗದೇ ಹೋದರೂ ಕೂಡ ನನ್ನ ಕೊನೆಯ ಉಸಿರಿರುವ ತನಕ ನಾನು ಬಿಜೆಪಿಯಲ್ಲಿ ಉಳಿತೀನಿ.
ಬಿಜೆಪಿಗೆ ಪ್ರಮೋದ್ ಮಧ್ವರಾಜ್ ಅವರ ಕೊಡುಗೆ ಏನು?
ಕೆಲಸ ಮಾಡಿದ್ದೀನಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಇದೇ ಬಿಜೆಪಿಗೆ.
ಒಬ್ಬರು ಹಿಂದೂವಾಗಿ ಬಿಜೆಪಿಯವರಾಗಿ ಏನ್ ಹೇಳಕ್ ಬಯಸ್ತೀರಿ?
ಜನವರಿ ಏನು ಪ್ರಾಣ ಪ್ರತಿಷ್ಠೆ ಆಗ್ತಾ ಇದೆ, ಇದು ಕೋಟ್ಯಾಂತರ ಹಿಂದೂಗಳಿಗೆ ಅತ್ಯಂತ ಸಂತಸದ ಕ್ಷಣ.
ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಈ ವಾರದ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಉಡುಪಿ ಕ್ಷೇತ್ರದ ಮಾಜಿ ಶಾಸಕರು, ಕರ್ನಾಟಕ ರಾಜ್ಯ ಸರ್ಕಾರದ ಮಾಜಿ ಸಚಿವರು, ಹಾಗೆ 2024ರ ಲೋಕಸಭೆ ಚುನಾವಣೆಯ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿಯ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿರುವಂತಹ ಶ್ರೀಯುತ ಪ್ರಮೋದ್ ಮಧ್ವರಾಜ್ ಅವರು ನಮ್ಮ ಜೊತೆ ಇದ್ದಾರೆ. ಪ್ರಮೋದ್ ಮಧ್ವರಾಜ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಬಹಳ ಚೆನ್ನಾಗಿದೆ.
ಪ್ರಮೋದ್ ಮಧ್ವರಾಜ್ ಅವರೇ, ನಿರಂತರವಾಗಿ ಓಡಾಟವನ್ನು ಮಾಡ್ತಾ ಇದ್ದೀರಾ, ಪಕ್ಷ ಸಂಘಟನೆಯನ್ನ ಮಾಡ್ತಾ ಇದ್ದೀರಾ, ಬಿಡುವಿಲ್ಲದ ಪ್ರಯಾಣ ಹೇಗಿದೆ? ನಿರಂತರವಾಗಿ ಬಿಜೆಪಿಯಲ್ಲಿ ನೀವೀಗ ಬಂದ ನಂತರ ಕಳೆದ ಒಂದು ವರ್ಷ ನಿರಂತರವಾಗಿ ಪಕ್ಷ ಸಂಘಟನೆ ತೊಡಗಿಸ್ಕೊಂಡಿದ್ದೀರಾ, ಯಾವ ರೀತಿಯಾಗಿ ನಡೀತಾ ಇದೆ ನಿಮ್ಮ ಪಕ್ಷ ಸಂಘಟನೆ?
ಪಕ್ಷ ಕಾಲಕಾಲಕ್ಕೆ ನನಗೇನೇನು ಜವಾಬ್ದಾರಿ ಸೂಚನೆಗಳನ್ನು ಕೊಟ್ಟಿದೆ ಅದನ್ನು ಅತ್ಯಂತ ಪ್ರಾಮಾಣಿಕವಾಗಿ ನಿರ್ವಹಿಸಿದ್ದೇನೆ. ಕಲಬುರಗಿಯಲ್ಲಿ ನಡೆದಂಥ ಬೃಹತ್ ಹಿಂದುಳಿದ ವರ್ಗದ ಸಮಾವೇಶಕ್ಕೆ ಪೂರ್ವಭಾವಿಯಾಗಿ ಸುಮಾರು 10 ದಿವಸ ಯಾದಗಿರಿ ಮತ್ತು ಕಲಬುರಗಿ ಜಿಲ್ಲೆಯಲ್ಲಿ ನಾನು ಪ್ರವಾಸ ಮಾಡಿ ಆ ಒಂದು ಕಾರ್ಯಕ್ರಮ ಯಶಸ್ವಿಯಾಗುವಂತೆ ನಾನು ಅಳಿಲ ಸೇವೆಯನ್ನು ಸಲ್ಲಿಸಿದ್ದೇನೆ. ಕಳೆದ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 13 ವಿಧಾನಸಭಾ ಕ್ಷೇತ್ರ, ಶೃಂಗೇರಿ, ಮೂಡಿಗೆರೆ ಸೇರಿ ಉತ್ತರ ಕನ್ನಡ ಜಿಲ್ಲೆ, ಹಾವೇರಿ ಜಿಲ್ಲೆ ಮತ್ತು ಉಡುಪಿ ಮತ್ತು ಮಂಗಳೂರು ಜಿಲ್ಲೆಯಲ್ಲಿ ನಾನು ಪ್ರಚಾರ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದೆ.
ಈಗ ಪ್ರಮುಖವಾಗಿ ಈಗ ನೀವು ಬಿಜೆಪಿಗೆ ಬಂದ ನಂತರ ನಿಮ್ಗೆ ಹಲವಾರು ಜವಾಬ್ದಾರಿಗಳು ಬರ್ತಾ ಇದ್ದಾವೆ, ನಿರಂತರವಾಗಿ ಒಂದಲ್ಲ ಒಂದು ಕಾರ್ಯಕ್ರಮಗಳಲ್ಲಿ ನೀವು ತೊಡಗಿಸ್ಕೊಳ್ತಾ ಇದ್ದೀರಾ. ಬಿಜೆಪಿಯಿಂದ ಬರ್ತಿರುವಂತಹ ಜವಾಬ್ದಾರಿಗಳಿಂದ ಪ್ರಮೋದ್ ಮಧ್ವರಾಜ್ ಅವರು ತೃಪ್ತಿಯಾಗಿದ್ದಾರಾ?
ಇಲ್ಲ, ಈಗ ನನಗೆ ಯಾವೆಲ್ಲ ಕೆಲಸಗಳನ್ನು ಕೊಟ್ಟಿದ್ದಾರೆ ಅದನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಿದ್ದೇನೆ. ನನಗೆ ತೃಪ್ತಿಯಾಗಿದೆಯೋ ತೃಪ್ತಿ ಆಗೋದಿಲ್ವೋ ಎಂಬತಕ್ಕಂಥ ಪ್ರಶ್ನೆ ಉದ್ಭವ ಆಗೋದಿಲ್ಲ. ನಾನೊಬ್ಬ ಬಿಜೆಪಿಯ ಕಾರ್ಯಕರ್ತನಾಗಿ ಪಕ್ಷ ಕೊಟ್ಟಂಥ ಯಾವುದೇ ಒಂದು ಕೆಲಸವನ್ನು ನಿರ್ವಹಿಸ್ತೇನೆ. ಸೊ ಪಕ್ಷದ ಕಾರ್ಯಕರ್ತರು ಯಾವತ್ತೂ ಕೂಡ ನಮ್ಗೆ ಕೊಟ್ಟ ಕೆಲಸವನ್ನು ನಾವು ಸರಿಯಾಗಿ ನಿರ್ವಹಿಸಬೇಕು, ಬಿಟ್ಟರೆ ನಮಗೆ ತೃಪ್ತಿ ಇದೆಯೋ ತೃಪ್ತಿ ಇಲ್ವೋ ಎಂಬತಕ್ಕಂಥದ್ದು ಹೇಳುವಂಥ ಪರಿಪಾಠ ಭಾರತೀಯ ಜನತಾ ಪಕ್ಷದಲ್ಲಿ ಇಲ್ಲ.
ಅಂದ್ರೆ ನೀವು ಈಗ ಕಾಂಗ್ರೆಸ್ ಇಂದ ಬಂದ ನಂತರ ಸಂಪೂರ್ಣವಾಗಿ ಬಿಜೆಪಿಯ ಒಂದು ಸಿದ್ಧಾಂತಗಳಿಗಾಗಿರ್ಬೋದು, ಬಿಜೆಪಿಯ ಒಂದು ನಿಲುವುಗಳಿಗೆ ಅಡ್ಜಸ್ಟ್ ಆಗಲು ಸಾಧ್ಯವಾಯ್ತಾ ಈಗ?
ನೋಡಿ, ಬಿಜೆಪಿಯ ನಿಲುವು, ಬಿಜೆಪಿಯ ಸಿದ್ಧಾಂತ ಯಾವಾಗಲೂ ರಾಷ್ಟ್ರ ಮೊದಲು, ಧರ್ಮ ಮೊದಲು, ಅಭಿವೃದ್ಧಿ ಮೊದಲು ಅಂತಕ್ಕಂಥ ಮೂರು ಪಾಠ, ಮೂರು ಮಂತ್ರ: ಅಭಿವೃದ್ಧಿ, ರಾಷ್ಟ್ರ, ಧರ್ಮ. ಇದು BJPಯವರು ಮಾಡ್ತಿರುವುದರಿಂದ ಈ ಸಿದ್ಧಾಂತಗಳು ನಮ್ಮ ಮನಸ್ಸಿಗೂ ಕೂಡ ನಮ್ಮ ಹೃದಯಕ್ಕೂ ಕೂಡ ಅತ್ಯಂತ ಹತ್ತಿರವಾಗಿರುವುದರಿಂದ ಅದನ್ನು ಅಲ್ಲಿ ಒಪ್ಪಿಕೊಳ್ಳುವಂಥ ಪ್ರಶ್ನೆಯೇ ಉದ್ಭವ ಆಗುವುದಿಲ್ಲ.
ಪ್ರಮೋದ್ ಮಧ್ವರಾಜ್ ಅವರೇ, ಅದರಲ್ಲಿ ಈಗ ಕಳೆದ ಒಂದು 7-8 ತಿಂಗಳಿಂದ ನಿರಂತರವಾಗಿ ನೀವು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ವ್ಯಾಪ್ತಿಗೆ ಬರುವಂತಹ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲಿ ಓಡಾಟವನ್ನ ಮಾಡ್ತಾ ಇದ್ದೀರಾ. ನಿರಂತರವಾಗಿ ಒಂದು ದಿನವೂ ಕೂಡ ಬಿಡುವಿಲ್ಲದೆ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಳ್ತಾ ಇದ್ದೀರಾ. ನಾನು ನೇರವಾಗಿ ಕೇಳ್ತೇನೆ, ಪ್ರಮೋದ್ ಮಧ್ವರಾಜ್ ಅವರಿಗೆ ಬಿಜೆಪಿಯಿಂದ ಟಿಕೆಟ್ ಸಿಗುವ ಭರವಸೆ ಇದೆಯಾ?
ಈಗ ನಾನು ಕಳೆದ 6 ತಿಂಗಳಿಂದ ನಿರಂತರವಾಗಿ ಚಿಕ್ಕಮಗಳೂರು ಜಿಲ್ಲೆಯ 4 ವಿಧಾನಸಭಾ ಕ್ಷೇತ್ರಗಳಲ್ಲಿ ಮೂಡಿಗೆರೆ, ತರೀಕೆರೆ, ಚಿಕ್ಕಮಗಳೂರು ಮತ್ತು ಶೃಂಗೇರಿ ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ಮುಖಂಡರುಗಳನ್ನು, ಕಾರ್ಯಕರ್ತರನ್ನು, ಬೂತ್ ಅಧ್ಯಕ್ಷರನ್ನು, ಶಕ್ತಿ ಕೇಂದ್ರ ಅಧ್ಯಕ್ಷರನ್ನು ಅವರ ಮನೆ ಮನೆಗೆ ಹೋಗಿ ಭೇಟಿ ಮಾಡಿ ಸುಮಾರು 3,500 BJP ನಾಯಕರು, ಸಂಘದ ಪ್ರಮುಖರನ್ನು ಭೇಟಿಯಾಗಿದ್ದೇನೆ. ಈಗ ಕಳೆದೊಂದು 10 ದಿವಸದಿಂದ ನಾನು ಉಡುಪಿ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿ ನಮ್ಮ ಕುಂದಾಪುರ ವಿಧಾನಸಭಾ ಕ್ಷೇತ್ರದ 45 ಶಕ್ತಿ ಕೇಂದ್ರಗಳನ್ನು 3 ದಿವಸದಲ್ಲಿ ಪೂರೈಸಿದ್ದೇನೆ. ಉಡುಪಿ ವಿಧಾನಸಭಾ ಕ್ಷೇತ್ರದ ಸುಮಾರು 25 ಶಕ್ತಿ ಕೇಂದ್ರಗಳಿಗೆ ನಿನ್ನೆ ಮತ್ತು ಮೊನ್ನೆ ಭೇಟಿ ಕೊಟ್ಟಿದ್ದೀನಿ. ಈ ತಿಂಗಳ ಅಖೇರಿ ಒಳಗೆ ನಾನು ಉಡುಪಿ ಜಿಲ್ಲೆಯ 4 ವಿಧಾನಸಭಾ ಕ್ಷೇತ್ರ ಕಾರ್ಕಳ, ಕಾಪು, ಉಡುಪಿ ಮತ್ತು ಕುಂದಾಪುರದಲ್ಲಿ ಎಲ್ಲ ಶಕ್ತಿ ಕೇಂದ್ರಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಪ್ರಮುಖರ ಭೇಟಿಯನ್ನು ಮಾಡುವಂಥ ಒಂದು ಪ್ರಯತ್ನದಲ್ಲಿ ಇದ್ದೇನೆ. ಅದರ ನಂತರ ಚಿಕ್ಕಮಗಳೂರಿನಲ್ಲಿ ನಾನು 5 ತಿಂಗಳಿಂದ ತಿರುಗಾಟ ಮಾಡಿದ ನಿರಂತರವಾಗಿ ನನಗೆ ಇಷ್ಟವರೆಗೆ ಒಂದು 30% ಮಾತ್ರ ಕವರ್ ಮಾಡಲಿಕ್ಕಾಗಿದೆ. ಇನ್ನುಳಿದ 70% ಕವರ್ ಮಾಡ್ತೀನಿ. ಒಂದು, ನಾನು ಕಾರ್ಯಕರ್ತರನ್ನ ಮತ್ತು ನಾಯಕರನ್ನು ಸಂಪರ್ಕ ಮಾಡೋದು ಯಾಕೆಂದರೆ, ಒಂದು ವೇಳೆ ನನಗೆ ಟಿಕೆಟ್ ಸಿಕ್ಕಿದರೆ ನಮ್ಮ ಪರವಾಗಿ ದುಡಿಯುವಂಥ ಯಾರು ಕಾರ್ಯಕರ್ತರಿದ್ದಾರೆ, ಬೆವರು ಸುರಿಸಿ ಶ್ರಮ ವಹಿಸುವಂಥ ನಮ್ಮ ಯಾರು ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ, ಅವರ ಮುಖದರ್ಶನ ನನಗೆ ಮೊದಲಾಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಮಾತ್ರ ನಾನು ಕಾರ್ಯಕರ್ತರನ್ನು ಅವರ ಮನೆ ಮನೆಗೆ ಹೋಗಿ ಭೇಟಿ ಮಾಡ್ತೀನಿ. ಒಬ್ಬ BJPಯ ಕಾರ್ಯಕರ್ತನಾಗಿ ಕಾರ್ಯಕರ್ತರನ್ನು ಭೇಟಿ ಮಾಡುವಂಥ ಕಾರ್ಯಕ್ರಮದಲ್ಲಿ ನಾನು ತೋರಿಸ್ಕೊಂಡಿದ್ದೀನಿ. ಮತ್ತು ಟಿಕೆಟ್ ಕೊಡೋದು ಬಿಡೋದು ಅದು ಪಕ್ಷಕ್ಕೆ ಬಿಟ್ಟ ವಿಚಾರ. ಪಕ್ಷ ಯಾವುದೇ ರೀತಿಯ ಸುಳಿವನ್ನು ನನಗೆ ಕೊಟ್ಟಿಲ್ಲ. ಪಕ್ಷ ನನಗೂ ಕೊಟ್ಟರೂ ಸಂತೋಷ, ಬೇರೆಯವ್ರಿಗೆ ಕೊಟ್ಟರೂ ಕೂಡ ನಾನು ಸಂಪೂರ್ಣವಾಗಿ ತೊಡಗಿಸ್ಕೊಂಡು ಪಕ್ಷದ ಅಧಿಕೃತ ಅಭ್ಯರ್ಥಿ ಯಾರಾಗ್ತಾರೆ ಅವರ ಗೆಲುವಿಗಾಗಿ 100ಕ್ಕೆ 100 ನನ್ನ ಶ್ರಮವನ್ನು ವಹಿಸ್ತೀನಿ. ಮತ್ತು ಇನ್ನೊಂದು ನಾನು ಬಹಿರಂಗವಾಗಿ ಈಗಲೇ ಸ್ಪಷ್ಟಪಡಿಸಿದ್ದೀನಿ, BJPಯಲ್ಲಿ ನನಗೆ ಯಾವ ಸ್ಥಾನಮಾನ ಸಿಗದೇ ಹೋದರೂ ಕೂಡ ನನ್ನ ಕೊನೆಯ ಉಸಿರಿರುವ ತನಕ ನಾನು BJPಯಲ್ಲಿ ಉಳಿತೀನಿ ಅಂತಕ್ಕಂಥ ಮಾತನ್ನು ಕೂಡ ಸ್ಪಷ್ಟಪಡಿಸಿದ್ದೀನಿ.
ಪ್ರಮೋದ್ ಮಧ್ವರಾಜ್ ಅವರೇ, ಈಗ ಒಂದು ಲೋಕಸಭೆ ಚುನಾವಣೆ ಆಗಿರ್ಬೋದು, ಯಾವುದೇ ಚುನಾವಣೆ ಅಂತ ಬಂದಾಗ ಆ ಚುನಾವಣಾ ಪೂರ್ವ ಸಮೀಕ್ಷೆಗಳು ತುಂಬಾ ನಡೆಯುತ್ತೆ. ಬೇರೆ ಬೇರೆ ಮಾಧ್ಯಮಗಳು, ಸಾಮಾಜಿಕ ಜಾಲತಾಣ, ಬೇರೆಯವರು ಕೂಡ ಒಂದು ಸಮೀಕ್ಷೆಗಳನ್ನ ಮಾಡ್ತಾರೆ. ಆದರೆ ಇನ್ನು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಯಾವ ಮಾಧ್ಯಮದವರು ಕೂಡ ಸಮೀಕ್ಷೆ ಮಾಡಿದ್ರೆ ಪ್ರಮೋದ್ ಮಧ್ವರಾಜ್ ಅವರ ಹೆಸರು ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಇಲ್ಲಿನ ಹಾಲಿ ಸಂಸದರಿಗಿಂತ ಹೆಚ್ಚಾಗಿ ಪ್ರಮೋದ್ ಮಧ್ವರಾಜ್ ಅವರಿಗೆ ಕೊಟ್ಟರೆ ಒಳ್ಳೇದು ಅಥವಾ ಬೇರೆ ಯಾರಿಗೆ ಕೊಟ್ಟರು ಒಳ್ಳೇದು ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ. ಈ ಸಮೀಕ್ಷೆಗಳಿಂದ ನಿಮಗೆ ಖುಷಿಯಾಗಿದೆ ಅಥವಾ ಏನೋ ಟಿಕೆಟ್ ಸಿಗಕ್ಕೂ ಒಂದು ಸ್ವಲ್ಪ ಅನುಕೂಲ ಆಗತ್ತಾ ಇದು?
ಈಗ ಸಮೀಕ್ಷೆಗಳು, ಜನಾಭಿಪ್ರಾಯಗಳು ನನ್ನ ಪರವಾಗಿದ್ದರೆ ಖಂಡಿತವಾಗಿ ನಾನು ಸಂತೋಷ ಪಡ್ತೇನೆ. ಮತ್ತು ಸಮೀಕ್ಷೆಗಳು ಜನಾಭಿಪ್ರಾಯಕ್ಕೆ ಮನ್ನಣೆ ಪಕ್ಷ ಕೊಡುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಸೊ ಪಕ್ಷ ಏನು ತೀರ್ಮಾನ ಮಾಡ್ತಾರೆ ನೋಡೋಣ.
ಅಂದ್ರೆ ಈಗ ಪಕ್ಷ ಎಲ್ಲರೂ ಸಮೀಕ್ಷೆ ಮಾಡಿಕೊಟ್ರೆ ಪ್ರಮೋದ್ ಮಧ್ವರಾಜ್ ಅವರಿಗೆ ಟಿಕೆಟ್ ಸಿಗುತ್ತಾಗಾದ್ರೆ?
ನನಗೆ ಪಕ್ಷದ ಮಾನದಂಡ, ಟಿಕೆಟಿಗೆ ಒಬ್ಬ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವ ಮಾನದಂಡ ಪಕ್ಷ ಯಾವ ರೀತಿಯಲ್ಲಿ ಮಾಡುತ್ತೆ ಅಂತ ನನಗೆ ಮಾಹಿತಿ ಇಲ್ಲ. ಸೊ ಹಾಗಾಗಿ ನಾನು ಅದರ ಬಗ್ಗೆ ಹೇಳೋಕ್ಕಾಗೋದಿಲ್ಲ.
ಪ್ರಮೋದ್ ಮಧ್ವರಾಜ್ ಅವರೇ, ನೀವು ಕಳೆದ 2 ವರ್ಷಗಳ ಹಿಂದೆ ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಂಥವ್ರು, ನಂತರ ನೀವು ಬಿಜೆಪಿ ಪಕ್ಷಕ್ಕೆ ಬಂದಿದ್ದೀರಾ. ನಾನು ನೇರವಾಗಿ ಕೇಳ್ತೇನೆ, ಬಿಜೆಪಿಗೆ ಪ್ರಮೋದ್ ಮಧ್ವರಾಜ್ ಅವರ ಕೊಡುಗೆ ಏನು?
ನಾನು ಈಗಲೇ ಹೇಳಿದೆನಲ್ಲ, ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ 13 ವಿಧಾನಸಭಾ ಕ್ಷೇತ್ರ, ಅದು ಮುಖ್ಯಮಂತ್ರಿ ವಿಧಾನಸಭಾ ಕ್ಷೇತ್ರ ಶಿಗ್ಗಾವಿ ಸೇರಿ 13 ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಪಕ್ಷದ ಆದೇಶದ ಪ್ರಕಾರ ಪ್ರಚಾರ ಮಾಡಿದ್ದೀನಿ. ಒಂದು ಬೃಹತ್ ಸಮಾವೇಶ ಆಗುವಾಗ ಅದಕ್ಕೆ ಪೂರ್ವಭಾವಿ 10 ದಿವಸದ ಕೆಲಸ ಮಾಡಿದ್ದೀನಿ. ಮತ್ತು ಈ ವಿಶೇಷ ಸಂಪರ್ಕ ಅಭಿಯಾನ ಅಂತ ಒಂದು ಭಾನುಪ್ರಕಾಶ್ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಮಾಡಿದಾಗ ನಾನು ಅದರ ಸಹ ಪ್ರಮುಖನಾಗಿ ಕೆಲಸ ಮಾಡಿದ್ದೀನಿ. ಸೊ ನೀವು ಕೇಳಿದ ಪ್ರಶ್ನೆ ಏನು?
ಬಿಜೆಪಿಗೆ ಪ್ರಮೋದ್ ಮಧ್ವರಾಜ್ ಅವರ ಕೊಡುಗೆ ಏನು?
ಇದೆಲ್ಲ ನನ್ನ ಕೊಡುಗೆಗಳು. ಅದನ್ನೆಲ್ಲ ಏನು ಕೆಲಸ ಮಾಡಿದ್ದೀನಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ, ಇದೇ BJPಗೆ ಕೊಡುಗೆ.
ತೊಗೊಳ್ಳಿ, ರೀ ಆನ್ಸರು ಅದೇ ಕ್ವಶನ್ ತೊಗೊಳ್ಳಿ. ಪ್ರಮೋದ್ ಮಧ್ವರಾಜ್ ಅವರೇ, ಈಗ ಬಿಜೆಪಿಲಿ 35-40 ವರ್ಷಗಳಿಂದ ಸಂಘಟನೆ ತೋರಿಸ್ಕೊಂಡವರು, RSS, ABVP ಆಗಿರ್ಬೋದು, ಇನ್ನಿತರ ಸಂಘಟನೆಯಿಂದ ಬಂದಂಥವರು ಹಲವಾರು ಜನ ಇದರಲ್ಲಿ, ಅದರಲ್ಲೂ ಕೂಡ ಹಲವಾರು ಹೆಸರುಗಳು ಕೇಳಿ ಬರ್ತಾ ಇದೆ. ಈ ಸಂದರ್ಭದಲ್ಲಿ ನೀವು ಕೂಡ 1.5-2 ವರ್ಷಗಳ ಹಿಂದೆ ಬಿಜೆಪಿ ಪಕ್ಷಕ್ಕೆ ಬಂದಿದ್ದೀರಾ, ನೀವು ಕೂಡ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಟಿಕೆಟ್ ಕೇಳ್ತಾ ಇದ್ದೀರಾ. ಇಂತಹ ಸಂದರ್ಭದಲ್ಲಿ 30-40 ವರ್ಷಗಳು ಪಕ್ಷಕ್ಕೆ ದುಡಿದವರಿಗೆ ಬಿಟ್ಟು ಪ್ರಮೋದ್ ಮಧ್ವರಾಜ್ ಅವರಿಗೆ ಟಿಕೆಟ್ ಕೊಡೋದು ಸಾಧ್ಯ ಇದೆಯಾ ಬಿಜೆಪಿಲಿ?
ಈಗ ಭಾರತೀಯ ಜನತಾ ಪಕ್ಷ ಎಲ್ಲರನ್ನೂ ಕೂಡ ಸ್ವಾಗತಿಸಿ ಪಕ್ಷವನ್ನು ಬೆಳೆಸುವ ಕೆಲಸವನ್ನು ಮಾಡಿದೆ. ಭಾರತೀಯ ಜನತಾ ಪಕ್ಷ 1984ರಲ್ಲಿ ಬರೀ 2 MP ಸ್ಥಾನಗಳಿದ್ದದ್ದು. ಇವತ್ತು ಭಾರತೀಯ ಜನತಾ ಪಕ್ಷ ಇಷ್ಟರ ಮಟ್ಟಿಗೆ ಬೆಳೆದಿರಬೇಕಾದ್ರೆ ಇನ್ನಿತರ ಪಕ್ಷಗಳಿಂದ ನಾಯಕರು, ಕಾರ್ಯಕರ್ತರು, ಜನರು ಬಂದು ಸೇರಿರೋದ್ರಿಂದ BJP ಇವತ್ತು ಈ ಮಟ್ಟಕ್ಕೆ ಬಂದು ನಿಂತಿದೆ.
ಇವತ್ತು ಬಿಜೆಪಿಯವರು ಅನೇಕ ರಾಜ್ಯಗಳಲ್ಲಿ ಮುಖ್ಯಮಂತ್ರಿ ಸ್ಥಾನವನ್ನು ಕಾಂಗ್ರೆಸ್ನಿಂದ ಬಂದವರು, ಇತರ ಪಕ್ಷದಿಂದ ಬಂದವರು ಕೊಟ್ಟಿದ್ದಾರೆ. ಕೇಂದ್ರದಲ್ಲಿ ಕ್ಯಾಬಿನೆಟ್ ಮಂತ್ರಿಗಳು ಇತರ ಪಕ್ಷದಿಂದ ಬಂದವರಿಗೆ ಕೊಟ್ಟಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಕೂಡ JDSನಿಂದ ಬಂದಂಥವರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಮಂತ್ರಿಗಳು 17 ಜನ ಮಂತ್ರಿಗಳು ಬೇರೆ ಪಕ್ಷದಿಂದ ಬಂದವರು ಬಿಜೆಪಿ ಸರ್ಕಾರದಲ್ಲಿ ಇದ್ರು ಎಂಬತಕ್ಕಂಥದ್ದು ನಮ್ಮ ಕಣ್ಣ ಮುಂದೆ ಇರತಕ್ಕಂಥದ್ದು. ಮತ್ತು ಬೇರೆ ಬೇರೆ MLA ticket ಇರ್ಬೋದು, MP ticket ಇರ್ಬೋದು, ಬೇರೆ ಬೇರೆ ಪಕ್ಷದಿಂದ ಬಂದವರಿಗೆ ಕೊಟ್ಟಂಥ ಉದಾಹರಣೆಗಳು ಬೇಕಾದಷ್ಟು ಇರುವಾಗ ನನ್ನನ್ನು ಪ್ರತ್ಯೇಕವಾಗಿ ನೋಡುವಂಥ ವ್ಯವಸ್ಥೆ ಆಗಲಾರದು ಅಂತಕ್ಕಂಥ ವಿಶ್ವಾಸ.
ಅಂದ್ರೆ ನೀವೀಗ ಹೇಳ್ತಿರೋದು ಅಂದ್ರೆ ಈಗ ಬೇರೆ ರಾಜ್ಯದಾಗಿರ್ಬೋದು, ಕರ್ನಾಟಕದ ಎಕ್ಸಾಂಪಲ್ ಕೊಟ್ಟು ನನಗೂ ಕೂಡ ಟಿಕೆಟ್ ಕೊಡಿ ಅಂತ ಡಿಮ್ಯಾಂಡ್ ಮಾಡ್ತಾ ಇದ್ದೀರಾ ನೀವೀಗ.
ಆಗಲಾರದು. ಇಲ್ಲ, ನಾನು
ಅಲ್ಲ, ನೀವು ಹೇಳಿದ ಅದೇ ರೀತಿ ಇದೆ. ಬೇರೆ ಎಕ್ಸಾಂಪಲ್ ಕೊಟ್ಟು ಹೇಳಿದ್ ನೋಡಿದ್ರೆ ಅವರಿಗೆಲ್ಲರಿಗೂ ಟಿಕೆಟ್ ಕೊಟ್ಟಿದ್ದೀರಾ, ಮುಖ್ಯಮಂತ್ರಿ ಆಗಿ ಮಾಡಿದ್ದೀರಾ, ನನಗೂ ಹಾಗೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಟಿಕೆಟ್ ಕೊಡಿ ಅಂತ ಡಿಮ್ಯಾಂಡ್ ಮಾಡ್ತಾ ಇದ್ದೀರಾ ನೀವೀಗ.
ಇಲ್ಲ, ನಾನು ಅದರ ಆಧಾರದಲ್ಲಿ ಡಿಮಾಂಡ್ ಮಾಡ್ತಾ ಇಲ್ಲ. ನನ್ನ ಅರ್ಹತೆ ಏನಿದೆ, ನನ್ನ ಸಮಾಜ ಸೇವೆ, ನಾನು ಮಂತ್ರಿಯಾಗಿದ್ದಾಗ ಅಧಿಕಾರದಲ್ಲಿದ್ದಾಗ ನನ್ನ ಪ್ರಾಮಾಣಿಕತನ, ಭ್ರಷ್ಟಾಚಾರ ರಹಿತ ಕಳಂಕರಹಿತ ನನ್ನ ಜೀವನ, ನನ್ನ ಆಡಳಿತಾತ್ಮಕ ಚತುರತೆ, ನನ್ನ ಮಾತುಗಾರಿಕೆ ಒಳ್ಳೆದಿದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ, ನನ್ನ ಮಾತುಗಾರಿಕೆ ಅಥವಾ ನಾವು ನಮ್ಮ ಸಾಮಾಜಿಕ ನ್ಯಾಯ, ಉಡುಪಿ ಜಿಲ್ಲೆಗೆ ಇಷ್ಟರವರೆಗೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ವಿಂಗಡಣೆ ಆದಮೇಲೆ ನಮ್ಗೆ ಉಡುಪಿ ಜಿಲ್ಲೆಗೆ ಪ್ರಾತಿನಿಧ್ಯ ಸಿಕ್ಕಿಲ್ಲ. ಜನಾಭಿಪ್ರಾಯ, ಮತದಾರರ ಅಭಿಪ್ರಾಯ ಎಲ್ಲವನ್ನು ಕೂಡ ಗಣನೆಗೆ ತೆಗೆದುಕೊಂಡು ನನಗೆ ಅರ್ಹತೆ ಇದೆ ಅಂದರೆ ಕೊಡಿ, ಅರ್ಹತೆ ಇಲ್ಲದಿದ್ದರೆ ಬೇರೆ ಯಾರಿಗೆ ಕೊಟ್ಟರು ನಾನು ಕೆಲಸ ಮಾಡ್ತೀನಿ.
ಅಂದ್ರೆ ಈಗ ಪ್ರಮೋದ್ ಮಧ್ವರಾಜ್ ಅವರಿಗೆ ಟಿಕೆಟ್ ಕೊಟ್ಟಿಲ್ಲ ಅಂದ್ರೆ ನೀವು ಅಸಮಾಧಾನಿತರಾಗಲ್ಲ, ಬಂಡೇಳಲ್ಲ ಅಥವಾ ಬೇರೆ ಪಕ್ಷಕ್ಕೆ ಹೋಗುವ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳಲ್ಲ ಹಾಗಾದ್ರೆ?
100ಕ್ಕೆ 100 ಸತ್ಯ.
ಪ್ರಮೋದ್ ಮಧ್ವರಾಜ್ ಅವರೇ, ಈಗ ನೀವು ನಿರಂತರವಾಗಿ ಜನರ ಬಳಿ ಹೋಗ್ತಾ ಇದ್ದೀರಾ, ಕಾರ್ಯಕರ್ತರ ಬಳಿ ಹೋಗ್ತಾ ಇದ್ದೀರಾ, ಹೇಗಿದೆ ಒಪಿನಿಯನ್? ಈಗ ಜನರ ಬಳಿ ಹೋದಾಗ ಪ್ರಮೋದ್ ಮಧ್ವರಾಜ್ ಅವರ ಕುರಿತಾಗಿ ವೈಯಕ್ತಿಕವಾಗಿ ಯಾವ ರೀತಿ ಒಪಿನಿಯನ್ ಬರ್ತಾ ಇದೆ?
ಈಗ ನಾನು ಈಗಾಗಲೇ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸುಮಾರು 3,500 ನಾಯಕರನ್ನು ಅವರ ಮನೆ ಮನೆಗೆ ಹೋಗಿ ಭೇಟಿ ಮಾಡಿದ್ದೀನಿ. ಉಡುಪಿ ಜಿಲ್ಲೆಯಲ್ಲಿ ಸುಮಾರು 1,500 ನಾಯಕರನ್ನು ಭೇಟಿ ಮಾಡಿದ್ದೀನಿ. ಒಟ್ಟೊಂದು ಸುಮಾರು 5,000 ನಮ್ಮ ಕಾರ್ಯಕರ್ತರು ನಾಯಕರನ್ನು ಕಳೆದ 6 ತಿಂಗಳಿಂದ ಭೇಟಿ ಮಾಡ್ತಾ ಬಂದಿದ್ದೇನೆ. ಎಲ್ಲೂ ಕೂಡ ಯಾರು ಕೂಡ ನಕಾರಾತ್ಮಕವಾಗಿ ಮಾತಾಡೋದಿಲ್ಲ, ಮತ್ತು ಎಲ್ಲರೂ ಸಕಾರಾತ್ಮಕವಾಗಿದ್ದಾರೆ. ನನಗೆ ಅದರ ಬಗ್ಗೆ ನನಗೆ ಭಾಳ ತೃಪ್ತಿ ಇದೆ. ಜನ, ಕಾರ್ಯಕರ್ತರು, ಮತದಾರರು ಮತ್ತು ನಮ್ಮ ಪಕ್ಷದ ನಾಯಕರು ನನ್ನ ಬಗ್ಗೆ ಇಟ್ಟಂಥ ನಿಲುವಿಗಾಗಿ ನನಗೆ ಭಾಳ ಸಂತೋಷ, ಸಮಾಧಾನ ಇದೆ. ಬಟ್ ಇದು ಟಿಕೆಟಾಗಿ ಪರಿವರ್ತನೆ ಆಗುತ್ತೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ.
ಪ್ರಮೋದ್ ಅವರೇ, ಈಗ ನೀವು ಮಾತಾಡ್ತಾ ಹೇಳಿದ್ರಿ ಟಿಕೆಟ್ ಆಗಿ ಪರಿವರ್ತನೆ ಆಗುತ್ತಾ ಇಲ್ಲ ಅಂತ ಹೇಳಿದ್ರಿ ನೀವು. ಅಂದ್ರೆ ಪ್ರಮೋದ್ ಮಧ್ವರಾಜ್ ಅವರು ಇಷ್ಟೆಲ್ಲ ಓಡಾಟ ಮಾಡ್ತೀರಾ, ಪಕ್ಷ ಸಂಘಟನೆ ಮಾಡ್ತಾ ಇದ್ದೀರಾ, ಇನ್ನೂ ಟಿಕೆಟ್ ಸಿಗಲ್ಲ ಅನ್ನೋ ಒಂದು ಅನುಮಾನದಲ್ಲೇ ಇದ್ದೀರಾ ನೀವೀಗ?
ಈಗ ಭಾರತೀಯ ಜನತಾ ಪಕ್ಷದಲ್ಲಿ ಟಿಕೆಟನ್ನು ತೀರ್ಮಾನ ಮಾಡುವಂಥ ಒಂದು ಅಧಿಕಾರ ಯಾವುದೇ ಒಬ್ಬ ನಾಯಕರಿಗೆ, ಇಬ್ಬರಿ ನಾಯಕರಿಗೆ ಇಲ್ಲ. ಅದು ಬೇರೆ ಬೇರೆ ಹಂತದಲ್ಲಿ ಪರಿಶೀಲನೆ ಆಗಿ ಕೊನೆಗೆ ಪ್ರಧಾನಮಂತ್ರಿ ನೇತೃತ್ವದ ಪಾರ್ಲಿಮೆಂಟರಿ ಬೋರ್ಡ್ನ ಸಂಸದೀಯ ಮಂಡಳಿಯಲ್ಲಿ ಇದು ತೀರ್ಮಾನ ಆಗಬೇಕು. ಸೊ ಸಂಸದೀಯ ಮಂಡಳಿಯಲ್ಲಿ ಅಂತಿಮ ತೀರ್ಮಾನ ಆಗುವವರೆಗೆ ಈ ದೇಶದ ಯಾವ ವ್ಯಕ್ತಿ ಕೂಡ ನನಗೆ 100ಕ್ಕೆ 100 ಟಿಕೆಟ್ ಸಿಗುತ್ತೆ ಅಥವಾ ಸಿಗಲ್ಲ ಅಂತ ಎರಡನ್ನೂ ಹೇಳುವಾಗಿಲ್ಲ.
ಅಂದ್ರೆ ಈಗ ಪ್ರಮೋದ್ ಮಧ್ವರಾಜ್ ಅವರಿಗೆ ರಾಜ್ಯ ಆಗಿರ್ಬೋದು, ರಾಷ್ಟ್ರ ಆಗಿರ್ಬೋದು, ಎಲ್ಲಿಂದಲೂ ಕೂಡ ಟಿಕೆಟ್ ಸಿಗುವ ಒಂದು ಭರವಸೆಯು ಬಂದಿಲ್ವಾ ಇದುವರೆಗೂ?
ಅಲ್ಲ, ಭರವಸೆ ಕೊಡುವಂಥ ಕ್ರಮ ಬಿಜೆಪಿಯಲ್ಲಿ ಇಲ್ಲ. ಯಾಕಂದ್ರೆ ಯಾರಿಗೂ ಭರವಸೆ ಕೊಡೋ ಸ್ಥಿತಿಯಲ್ಲಿಲ್ಲ. ಯಾಕಂದ್ರೆ ಯಾರ ಕೈಯಲ್ಲೂ ಕೂಡ ಇದು ಭರವಸೆ ಕೊಡುವಂಥ ಅಧಿಕಾರ ಇಲ್ಲ. ಇದು
ಅಂದ್ರೆ ಪ್ರಮೋದ್ ಮಧ್ವರಾಜ್ ಅವರಿಗೆ ಏನು ಭರವಸೆ ಇಲ್ದೇನೆ ಬಿಜೆಪಿ ಬಂದ್ರ ಹಾಗಾದ್ರೆ?
ಇಲ್ಲ, ನಾನು ಯಾವುದೇ ಶರ್ತ್ ಹಾಕಲಿಲ್ಲ. ನಾನು ಬಿಜೆಪಿಗೆ ಬರಬೇಕಾದ್ರೆ ನಿಶ್ಶರ್ತವಾಗಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಬಂದು ಸೇರಿದ್ದೇನೆ.
ಪ್ರಮೋದ್ ಮಧ್ವರಾಜ್ ಅವರೇ, ಈಗ ಒಂದು ಕೆಲವೊಂದು ಸಾಮಾಜಿಕ ಜಾಲತಾಣ ಆಗಿರ್ಬೋದು ಅಥವಾ ಇನ್ನಿತರ ಏನೊಂದು ನಿಮ್ಮ ಪಕ್ಷದ ಆಂತರಿಕವಾಗಿ ಚರ್ಚೆ ಆಗ್ತಿರೋ ಕೆಲವೊಂದು ವಿಚಾರ ಅಂದ್ರೆ ಪ್ರಮೋದ್ ಮಧ್ವರಾಜ್ ಅವರಿಗೂ ಹಾಗೂ ಉಡುಪಿ ಜಿಲ್ಲೆಯ ಕೆಲವು ಹಾಲಿ ಹಾಗೂ ಕೆಲವು ಮಾಜಿ ಶಾಸಕರ ನಡುವೆ ಸಂಬಂಧ ಅಷ್ಟಕ್ಕೆ ಸರಿ ಇಲ್ಲ, ಅಷ್ಟಕ್ಕಷ್ಟೇ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಈಗ ಉಡುಪಿ ಜಿಲ್ಲೆಯ ಶಾಸಕರುಗಳಾಗಿರ್ಬೋದು, ಮಾಜಿ ಶಾಸಕರು ನಿಮ್ಮ ಪರವಾಗಿ ಕೆಲಸ ಮಾಡ್ತಾರೆ ಅಂತ ಒಂದು ಭರವಸೆ ಇದೆಯಾ ನಿಮ್ಗೆ?
ಭಾರತೀಯ ಜನತಾ ಪಕ್ಷದ ಒಂದು ವ್ಯವಸ್ಥೆ ಹೇಗೆ ಅಂದರೆ, ಅಂತಿಮವಾಗಿ ಪಕ್ಷ ಯಾರಿಗೆ ಟಿಕೆಟನ್ನು ನೀಡುತ್ತೆ ಅವರ ಪರವಾಗಿ ಎಲ್ಲರೂ ಕೆಲಸ ಮಾಡ್ತಾರೆ, ಮಾಡಬೇಕು. ಹಾಗಾಗಿ ಅತ್ಯಂತ ಶಿಸ್ತಿನ ಪಕ್ಷವಾಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದಲ್ಲಿ ಟಿಕೆಟಿನ ಘೋಷಣೆ ಆಗುವವರೆಗೆ ನನಗೆ ಬೇಕು ನನಗೆ ಬೇಕು ಅಂತ ಎಲ್ಲ ರೀತಿಯ ಒತ್ತಡಗಳಿರ್ಬೋದು. ಆದರೆ ಒಮ್ಮೆ ಇಂಥವರು ಅಧಿಕೃತ ಅಭ್ಯರ್ಥಿ ಅಂತ ಪಕ್ಷ ಸೂಚಿಸಿದ ನಂತರ ಪ್ರತಿಯೊಬ್ಬ ಕಾರ್ಯಕರ್ತ, ಪ್ರತಿಯೊಬ್ಬ ನಾಯಕ, ಪ್ರತಿಯೊಬ್ಬ ಶಾಸಕ, ಪ್ರತಿಯೊಬ್ಬ ಮಾಜಿ ಶಾಸಕ ನನ್ನನ್ನು ಸೇರಿ ಎಲ್ಲರೂ ಪ್ರಾಮಾಣಿಕವಾಗಿ ಪಕ್ಷದ ಪರವಾಗಿ ದುಡಿತಾರೆ ಎಂಬತಕ್ಕಂಥ ವಿಶ್ವಾಸವೂ ಇದೆ ನನಗೆ. ಮತ್ತು ಇದು ಪಕ್ಷದ ನಿಯಮ ಕೂಡ ಹೌದು ಅಂತ ಹೇಳಲಿಕ್ಕೆ ಸ್ಪಷ್ಟಪಡಿಸ್ತೇನೆ.
ಪ್ರಮೋದ್ ಮಧ್ವರಾಜ್ ಅವರೇ, ಈಗ ಚುನಾವಣೆ ಅಂತ ಬಂದಾಗ ನಿರಂತರವಾಗಿ ಓಡಾಡಬೇಕು, ಪಕ್ಷ ಸಂಘಟನೆ ಮಾಡಬೇಕು, ಎಲ್ಲ ಓಕೆ. ನೀವು ಬೆಳಗ್ಗೆ ಉಡುಪಿಲಿ ಇರ್ತೀರಾ, ಮಧ್ಯಾಹ್ನ ಅಷ್ಟಕ್ಕೆ ಶೃಂಗೇರಿಗೆ ಬರ್ತೀರಾ, ಸಂಜೆ ಮೂಡಿಗೆರೆಗೆ ಹೋಗ್ತೀರಾ, ನೈಟ್ ಚಿಕ್ಕಮಗಳೂರಿಗೆ ಹೋಗ್ತೀರಾ, ಆಮೇಲೆ ವಾಪಸ್ ಉಡುಪಿಗೆ ಹೋಗ್ತೀರಾ. ನಿರಂತರವಾಗಿ ಈ ರೀತಿ ಓಡಾಡೋಕ್ಕೆ ಸಾಧ್ಯನಾ?
ಈಗ ನಾನು MLA ಮಂತ್ರಿ ಕೂಡ ಆಗೋದಂಥ ಸಂದರ್ಭದಲ್ಲಿ ಎಲ್ಲೆಲ್ಲಿ ನನಗೆ ಆಹ್ವಾನ ಬರುತ್ತೆ, ಆದಷ್ಟು ಅದು ಕಟ್ಟ ಕಡೆಯ ಬಡ ವ್ಯಕ್ತಿ ಇರ್ಬೋದು, ಅತ್ಯಂತ ಶ್ರೀಮಂತ ವ್ಯಕ್ತಿ ಇರ್ಬೋದು, ಎಲ್ಲೆಲ್ಲಿ ಆಹ್ವಾನ ಬರುತ್ತೆ, ಅದು ಮದುವೆ ಇರ್ಬೋದು, ಇನ್ನೊಂದು ಮತ್ತೊಂದು ಯಾವುದೇ ಕಾರ್ಯಕ್ರಮಕ್ಕೆ ಹೋಗುವಂಥ ಪರಿಪಾಠವನ್ನು ಹಾಕ್ಕೊಂಡಿದ್ದೀನಿ. ಸೊ ಇದು ಏನು ನಿನ್ನೆ ರಾತ್ರಿ ನಾನು ಬೆಳಗ್ಗೆ ಏನೋ ಜಾವ 3 ಗಂಟೆಗೆ ಕೊಪ್ಪದಲ್ಲಿ ಒಂದು ವಾಲಿಬಾಲ್ ಟೂರ್ನಮೆಂಟಿಗೆ ಕೂಡ ಭಾಗವಹಿಸಿದ್ದೇನೆ. ಇದು
ಅದಕ್ಕೆ ಕೇಳಿದ್ವಿ, ಬೆಳಿಗ್ಗೆ ವಾಲಿಬಾಲಿಗೆ ಹೋಗ್ತೀರಾ, ಆಮೇಲೆ ನಂತರ ಇವತ್ತಿನ ಬೆಳಿಗ್ಗೆ ನೀವು ಹರಿಹರಪುರ ಮಠಕ್ಕೆ ಹೋದ್ರಿ, ನಂತರ ಈಗ ಬೇರೆ ಚಿಕ್ಕಮಗಳೂರು ಕೂಡ ಹೊರಟಿದ್ರಿ. ಹೀಗೆ ನಿರಂತರವಾಗಿ ಕಾರ್ಯಕ್ರಮಗಳು, ಎಲ್ಲೋ ಒಂದ್ಸಲ ಆಯಾಸ ಆಗಲ್ವಾ?
ಇಲ್ಲ, ನನಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು, ಎಷ್ಟು ರಾತ್ರಿ ಹಗಲು ಹೋಗುವಂಥದ್ದು, ಇದೊಂದು ಪರಿಪಾಠ ಆಗಿದೆ. ಮತ್ತು ನನಗೆ ಅತ್ಯಂತ ಇಷ್ಟದ ವಿಚಾರ. ಮನುಷ್ಯನಿಗೆ ಯಾವುದು ಇಷ್ಟ ಇದೆಯೋ ಅದರಲ್ಲಿ ಯಾವಾಗಲೂ ಟಯರ್ಡ್ನೆಸ್ ಅಂತ ಬರೋದಿಲ್ಲ, ಆಯಾಸ ಆಗೋದಿಲ್ಲ.
ಪ್ರಮೋದ್ ಮಧ್ವರಾಜ್ ಅವರೇ, ಕೋಟ್ಯಾಂತರ ಹಿಂದೂಗಳು ಕಾಯ್ತಾ ಇದ್ದಂತಹ ಒಂದು ಪ್ರಮುಖವಾದ ದಿನ ಏನು ಜನವರಿ 22ರಂದು ಏನು ಅಯೋಧ್ಯೆಯಲ್ಲಿ ರಾಮ ಮಂದಿರದೇನು ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಇದು ಬಹುಶಃ ನೂರಾರು ಕೋಟಿ ಹಿಂದೂಗಳು ಕಾಯ್ತಾ ಇದ್ದಂತಹ ಒಂದು ಪವಿತ್ರವಾದ ದಿನ. ಇಂತಹ ಸಂದರ್ಭದಲ್ಲಿ ನೀವೇನು ಹೇಳಕ್ ಬಯಸ್ತೀರಾ?
ಇವತ್ತು ಕೋಟ್ಯಾಂತರ ಹಿಂದೂಗಳ ಕನಸು ನನಸಾಗುವಂಥ ದಿನ, 500 ವರ್ಷಗಳ ಸಂಘರ್ಷ ಕೊನೆಯಾಗುವಂಥ ದಿನ. 22ರಂದು ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರ ಒಂದು ನೇತೃತ್ವದಲ್ಲಿ ಪ್ರಾಣ ಪ್ರತಿಷ್ಠೆ ಅಯೋಧ್ಯೆಯಲ್ಲಿ ಶ್ರೀರಾಮದೇವರಿಗೆ ಆಗುವಂಥ ದಿನ. ನನಗಂತೂ ಬಹಳ ಸಂತೋಷ ಆಗಿದೆ. ನಾನು ಕಾಂಗ್ರೆಸ್ನಲ್ಲಿ ಇದ್ದಾಗಲೂ ಕೂಡ ರಾಮ ಮಂದಿರ ಆಗಬೇಕು ಅಂತ ಬಯಸಿದವನಾಗಿದ್ದೇನೆ. ಯಾಕಂದರೆ ಶ್ರೀರಾಮಚಂದ್ರ ಹುಟ್ಟಿದ ಭೂಮಿಯಲ್ಲಿ ಶ್ರೀರಾಮ ದೇವರಿಗೆ ಒಂದು ದೇವಾಲಯ ಮಾಡಲಿಕ್ಕೆ ಆಗೋದಿಲ್ಲ ಅಂತಾದರೆ ಅದು ಅತ್ಯಂತ ದುಃಖದ ಮತ್ತು ಅತ್ಯಂತ ಖೇದಕರವಾದಂಥ ವಿಚಾರ. ಈ ಒಂದು ಸಂತೋಷಕ್ಕಾಗಿ ನಾನು ನಾಳೆ ದಿವಸ ಸ್ವಲ್ಪ ಉಡುಪಿಯ ಆಸುಪಾಸಿನ ಆಯ್ದ ದೇವಸ್ಥಾನಗಳಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆ ಇರುವಲ್ಲಿಗೆ ಸುಮಾರು 18,000 ಲಡ್ಡುಗಳನ್ನು ಮಾಡಿ ಶ್ರೀರಾಮದೇವರ ಒಂದು ಕಿಂಚಿತ್ ಸೇವೆಯನ್ನು ಮಾಡಬೇಕು ಅಂತ ನಾನು ಸಂಕಲ್ಪ ಮಾಡಿದ್ದೇನೆ ಎಂಬತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಯಾವಾಗ ಶ್ರೀರಾಮ ದೇವರಿಗೆ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠೆ ಆಗುತ್ತೆ, ಅಲ್ಲಿಂದ ಈ ದೇಶ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ವಿಶ್ವಗುರು ಸ್ಥಾನಕ್ಕೆ ಏರುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ನಾನು ದೃಢವಾಗಿ ಹೇಳಬಲ್ಲೆ.
ಪ್ರಮೋದ್ ಮಧ್ವರಾಜ್ ಅವರೇ, ಈಗೇನು ಅಯೋಧ್ಯೆಯಲ್ಲಿ ರಾಮ ಮಂದಿರ ಏನು ಪ್ರಾಣ ಪ್ರತಿಷ್ಠಾಪನೆ ನಡೀತಾ ಇದೆ, ಇದಕ್ಕೂ ಕೂಡ ಕೆಲವರು ನಾನಾ ರೀತಿಯ ವಿಶ್ಲೇಷಣೆಗಳನ್ನ ಮಾಡ್ತಾ ಇದ್ದಾರೆ, ಹಲವಾರು ವಿರೋಧಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಕೆಲವರು ಅಲ್ಲಿಗೆ ಹೋಗಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇದಕ್ಕೂ ಕೂಡ ವಿರೋಧ ವ್ಯಕ್ತಪಡಿಸ್ತಿರೋದನ್ನ ನಾವು ನೋಡ್ತಾ ಇದ್ದೀವಿ. ಇಂಥವರಿಗೆ ಒಬ್ಬರು ಹಿಂದೂವಾಗಿ ಬಿಜೆಪಿಯವರಾಗಿ ಏನ್ ಹೇಳಕ್ ಬಯಸ್ತೀರಾ?
ಈಗ ರಾಮ ಮಂದಿರ ನಿರ್ಮಾಣಗೊಂಡು ನಾಳೆಯ ದಿವಸ 22ನೇ ಜನವರಿ ಏನು ಪ್ರಾಣ ಪ್ರತಿಷ್ಠೆ ಆಗ್ತಾ ಇದೆ, ಇದು ಕೋಟ್ಯಾಂತರ ಹಿಂದೂಗಳಿಗೆ ಅತ್ಯಂತ ಸಂತಸದ ಕ್ಷಣ. ಇಡೀ ದೇಶ ಮತ್ತು ವಿದೇಶದಲ್ಲಿ ವಿಜೃಂಭಣೆಯಿಂದ ಇದನ್ನು ಎದುರು ಕಾಣ್ತಿದ್ದಾರೆ. ಅದಕ್ಕೆ ಬೇಕಾದಂಥ ಪೂರ್ವ ಸಿದ್ಧತೆಗಳನ್ನು ಮಾಡಿ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ.
ಈಗ ಒಂದು ದೇವಸ್ಥಾನ ಪೂರ್ಣ ಆಗುತ್ತೆ ಅಂತ ಎಲ್ಲೂ ಹೇಳೋಕ್ಕಾಗೋದಿಲ್ಲ. ಒಂದು ಚಿಕ್ಕ ದೇವಸ್ಥಾನ ಇರಲಿ, ದೊಡ್ಡ ದೇವಸ್ಥಾನ ಇರಲಿ, ಹಳ್ಳಿಯ ದೇವಸ್ಥಾನ ಇರಲಿ, ಪಟ್ಟಣದ ದೇವಸ್ಥಾನ ಇರಲಿ, ನಿರಂತರವಾಗಿ ಅಭಿವೃದ್ಧಿ ಆಗ್ತಾ ಇರ್ತದೆ. ಒಂದು ದೇವಸ್ಥಾನದ ಕೆಲಸ ಪರಿಪೂರ್ಣ ಆಯಿತು, ಇನ್ನು ಏನು ಬಾಕಿ ಇಲ್ಲ ಅಂತ ಹೇಳುವಾಗಿಲ್ಲ. ನಿರಂತರವಾಗಿ ಜೀರ್ಣೋದ್ಧಾರಗಳು, ಅಭಿವೃದ್ಧಿಗಳು ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಆಗುವಂಥದ್ದನ್ನು ನಾವು ನೋಡ್ತೀವಿ. ಎಲ್ಲ ಸಂಪೂರ್ಣ ಆದ ಮೇಲೆ ದೇವರ ಪ್ರತಿಷ್ಠೆ ಆಗಬೇಕು ಅಂತ ಕಾದರೆ ಒಂದು ದೇವಸ್ಥಾನವನ್ನು ಕೂಡ ಪ್ರತಿಷ್ಠೆ ಮಾಡಲಿಕ್ಕೆ ಆಗೋದಿಲ್ಲ. ಪ್ರತಿಷ್ಠೆ ಆದ ಮೇಲೆ ದೇವಸ್ಥಾನಗಳು ಇನ್ನಷ್ಟು ಅಭಿವೃದ್ಧಿ ಹೊಂದೋದು ಇದೊಂದು ನಿಯಮ, ಇಡೀ ದೇಶದಲ್ಲಿ ವಿದೇಶದಲ್ಲಿ ಕಾಣುವಂಥದ್ದು. ಸೊ ಹಾಗಾಗಿ ಆ ಬಗ್ಗೆ ಯಾರು ಅದು ಸಂಪೂರ್ಣಗೊಂಡಿಲ್ಲ ಅಂತ ಹೇಳ್ತಾರೆ, ಅದು ಅದಕ್ಕೆ ಆ ಒಂದು ಮಾತಿಗೆ ಬಹಳ ನಾವು ಗಮನ ಕೊಡುವಂಥ ಅಗತ್ಯ ಇಲ್ಲ. ಇನ್ನೊಂದು, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಆ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ ಎಂಬುದರ ಬಗ್ಗೆ ಟೀಕೆ ಟಿಪ್ಪಣಿಗಳಿದೆ. ಆದರೆ ಪ್ರಧಾನಮಂತ್ರಿಗಳು ಎಷ್ಟರವರೆಗೆ ಅತ್ಯಂತ ನಿಷ್ಠೆಯಿಂದ, ಭಕ್ತಿಯಿಂದ ಮತ್ತು ವಿಶೇಷವಾದ ಅಭಿಮಾನದಿಂದ ಇದ್ದಾರೆ ಎಂಬುದಕ್ಕೆ ಸಾಕ್ಷಿ ಅವರು ಕಳೆದ 11 ದಿವಸದಿಂದ ಕೇವಲ ಎಳ್ನೀರನ್ನು ಮಾತ್ರ ಸೇವಿಸಿ ನೆಲದಲ್ಲಿ ಮಲಗಿ ವ್ರತಾಚರಣೆಯನ್ನು ಮಾಡಿ ಪ್ರಧಾನಮಂತ್ರಿಯ ಸ್ಥಾನಮಾನದ ಜವಾಬ್ದಾರಿಗಳನ್ನು ಕೂಡ ನಿರ್ವಹಿಸ್ತಿದ್ದಾರೆ. ಸೊ ಹಾಗಾಗಿ ಇದೆಲ್ಲ ಏನು ಟೀಕೆ ಟಿಪ್ಪಣಿಗಳಿದೆ, ಇದರ ಬಗ್ಗೆ ನಾವು ಹೆಚ್ಚು ಗಮನ ಕೊಡುವ ಅಗತ್ಯ ಇಲ್ಲ ಅಂತ ನಾನು ಭಾವಿಸ್ತೇನೆ.
ಪ್ರಮೋದ್ ಮಧ್ವರಾಜ್ ಅವರು, ಕೊನೆಯದಾಗಿ ಉಡುಪಿ ಲೋಕಸಭಾ ಕ್ಷೇತ್ರದ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿ ನಿಮ್ಮ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗಾಗಿರ್ಬೋದು, ಏನು ಹೇಳಕ್ಕೆ ಬಯಸ್ತೀರಾ?
ನಾನು ಒಂದು ಮಾತು ಹೇಳ್ತೀನಿ. ಒಂದು ವೇಳೆ ಭಾರತೀಯ ಜನತಾ ಪಕ್ಷ ನನಗೆ ಟಿಕೆಟ್ ಕೊಟ್ಟರೆ, ಕಾರ್ಯಕರ್ತರ ಪರಿಶ್ರಮದಿಂದ, ಜನರ ಆಶೀರ್ವಾದದಿಂದ, ದೇವರ ಅನುಗ್ರಹದಿಂದ ನಾನು ಗೆದ್ದು ಬಂದರೆ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ MP ಆದರೆ, ಲೋಕಸಭಾ ಸದಸ್ಯನಾದರೆ, ನರೇಂದ್ರ ಮೋದಿ ನೇತೃತ್ವದಲ್ಲಿ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ಏನಿದೆ ಅದನ್ನು ದೇಶದಲ್ಲೇ ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಎಲ್ರಿಗೂ ಹೇಳಲಿಕ್ಕೆ ಬಯಸ್ತೇನೆ ನಿಮ್ಮ ಮಾಧ್ಯಮದ ಮೂಲಕ.
ಪ್ರಮೋದ್ ಮಧ್ವರಾಜ್ ಅವರೇ, ಇದುವರೆಗೂ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ ಒಂದು ಪಕ್ಷ ಸಂಘಟನೆ ಆಗಿರ್ಬೋದು, ನಿರಂತರ ಹೋರಾಟ, ಹಾಗೆ ರಾಮ ಮಂದಿರ, ಹಾಗೆ ಮುಂದಿನ ಲೋಕಸಭೆ ಚುನಾವಣೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಉಡುಪಿ ಕ್ಷೇತ್ರದ ಮಾಜಿ ಶಾಸಕರು, ಮಾಜಿ ಸಚಿವರು, ಹಾಗೆಯೇ ಬಿಜೆಪಿಯ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿರುವ ಪ್ರಮೋದ್ ಮಧ್ವರಾಜ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. Sahyadri Samachara, ನಮಸ್ಕಾರ.